ಸಿದ್ಧಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ 62. ಬದ್ರಿ ರತ್ನಿಯನ್ನು ಕಾಡಿಸುವ ಸಲುವಾಗಿ ತನ್ನ ಮೊದಲ ರಾತ್ರಿಗೆ ತಾನೇ ಕಲ್ಲು ಹಾಕಿಕೊಂಡಿದ್ದ. ಇನ್ನು ನಮ್ಮ ಅಂಜಲಿಯಂತೂ ಮೊದಲ ರಾತ್ರಿಯ ವಿಷಯ ತಿಳಿದಾಗಲಿಂದಲೂ ರೂಮ್ ಸೇರಿದವಳು ಸಿದ್ಧಾರ್ಥ್ಗೆ ತನ್ನ ಮುಖವನ್ನು ತೋರಿಸುವ ಸಾಹಸ ಮಾಡಲಿಲ್ಲ. ಅವಳಿಗೂ ಗೊತ್ತಿದೆ ತನ್ನ ಇನಿಯನ ತುಂಟಾಟದ ಬುದ್ಧಿ. ಇತ್ತ ಸಿದ್ಧಾರ್ಥ್ ತನ್ನ ಹುಡುಗಿಯನ್ನು ನೋಡುವ ಆಸೆಯಿಂದ ಅವಳು ಇದ್ದ ರೂಮಿನ ಬಾಗಿಲನ್ನೇ ನೋಡುತ್ತಾ ಕುಳಿತು ಬಿಟ್ಟಿದ್ದ. ಎಷ್ಟೇ ಸಮಯವಾದರೂ ಅವಳ ಮುಖದರ್ಶನವಾಗದಿದ್ದಾಗ, ಎಷ್ಟೇ ಕಾಡಿಸುತ್ತೀಯ ಹುಡುಗಿ ನೀನು ನನ್ನನ್ನು, ಇರಲಿ ಇನ್ನು ಸ್ವಲ್ಪ ಸಮಯದಲ್ಲಿಯೇ ನೀನೇ ನನ್ನ ರೂಮಿಗೆ ಬರುತ್ತೀಯ ಎಂದುಕೊಂಡ ಸಿದ್ಧಾರ್ಥ್ ತನ್ನ ರೂಮಿನ ಕಡೆಗೆ ಹೋಗುತ್ತಾನೆ. ಇತ್ತ ಅಂಜಲಿಗೆ ಅಲಂಕಾರ ಮಾಡಿದ ಗಿರಿಜಾರವರು, ಬೇಗ ನಿನ್ನ ಮುದ್ದು ಮುಖವನ್ನು ನನ್ನ ಅಳಿಯನಿಗೆ ತೋರಿಸಮ್ಮ, ಇಲ್ಲದಿದ್ದರೆ ನಿನ್ನನ್ನು ಹುಡುಕಿಕೊಂಡು ಇಲ್ಲಿಗೆ ಬಂದು ಬಿಡುತ್ತಾನೆ ಅಷ್ಟೇ ಎಂದು ಹೇಳಿ ನಗುತ್ತಾರೆ. ಅಂಜಲಿ ಮೆಲ್ಲೆ ಹೆಜ್ಜೆ ಇಡುತ್ತಾ ಸಿದ್ಧಾರ್ಥ್ ರೂಮಿನ ಪ್ರವೇಶ ಮಾಡುತ್ತಾಳೆ. ರೂಮಿನ ಬಾಗಿಲು ತೆಗೆದು ಒಳಗೆ ಹೋದ ಅಂಜಲಿಗೆ ರೂಮನ್ನು ನೋಡಿ ಆಶ್ಚರ್ಯವಾಗುತ್ತದೆ. ಕಾರಣ ಸಿದ್ಧಾರ್ಥ್ ರೂಮು ಪ್ರತಿದಿನ ಇರುವಂತೆ ಇದ್ದೇ ಹೊರತು ಮೊದಲ ರಾತ್ರಿಗೆ ಎಂದು ಯಾವುದೇ ಅಲಂಕಾರ ಮಾಡಿರಲಿಲ್ಲ. ಅಂಜಲಿ ಅದರ ಕಡೆ ಹೆಚ್ಚು ಗಮನ ಕೊಡದೆ ತನ್ನ ಇನಿಯನಿಗೋಸ್ಕರ ರೂಮಿನ ತುಂಬ ಕಣ್ಣಾಡಿಸುತ್ತಾಳೆ. ಅವನು ಎಲ್ಲೂ ಕಾಣದಿದ್ದಾಗ ರೂಮಿನ ಬಾಲ್ಕನಿಗೆ ಹೋಗಿ ನಿಲ್ಲುತ್ತಾಳೆ. ಅಲ್ಲೂ ಕೂಡ ಸಿದ್ಧಾರ್ಥ್ ಕಾಣದಿದ್ದಾಗ ಇಷ್ಟು ಹೊತ್ತು ನಾನು ಅವರಿಗೆ ಮುಖ ತೋರಿಸದೆ ಕಾಡಿದ್ದಕ್ಕೆ ಈಗ ನನ್ನನ್ನು ಕಾಡಿಸುತ್ತಿದ್ದಾರೆ ಎಂದು ತಿಳಿದ ಅಂಜಲಿ ಬಾಲ್ಕನಿಯಲ್ಲಿ ನಿಂತು ಆಕಾಶವನ್ನು ದಿಟ್ಟಿಸುತ್ತಾ ತನ್ನ ಇನಿಯನ ಬರುವಿಕೆಗಾಗಿ ಕಾಯುತ್ತಿದ್ದಳು ಅಂಜಲಿ. ಅವಳ ಅನಿಸಿಕೆಯಂತೆ ಅಂಜಲಿಯ ಬಳಿ ಬಂದಿದ್ದ ಸಿದ್ಧಾರ್ಥ್. ಅಂಜಲಿ ಬಳಿ ಬಂದ ಸಿದ್ಧಾರ್ಥ್ ಅಂಜಲಿಯನ್ನು ಹಿಂದಿನಿಂದ ಹಗುರವಾಗಿ ಬಳಸಿ ಅವಳ ಭುಜದ ಮೇಲೆ ತುಟಿ ಊರಿ ಮತ್ತೆ ಅದರ ಮೇಲೆ ತನ್ನ ಮುಖವಿಟ್ಟು ಮಾತು ಶುರು ಮಾಡುತ್ತಾನೆ. ಎಷ್ಟು ಕಾಯಿಸುತ್ತೀಯ ನೀನು ನನ್ನನ್ನು, ನಿನ್ನನ್ನು ನೋಡುವ ಸಲುವಾಗಿ ಸಂಜೆಯಿಂದ ಎಷ್ಟು ಚಡಪಡಿಸಿದ್ದೇನೆ ಗೊತ್ತಾ, ನೀನು ಆರಾಮಾಗಿ ರೂಮಲ್ಲಿ ಇದ್ದುಬಿಟ್ಟ ಎಂದು ಅವಳ ಕಿವಿಯಲ್ಲಿ ಮೆಲ್ಲ ಧ್ವನಿಯಲ್ಲಿ ಹೇಳುತ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಪ್ರಶ್ನೆಗೆ ಅಂಜಲಿಯ ನಗುವಷ್ಟೇ ಉತ್ತರ. ಸಿದ್ಧಾರ್ಥ್ ಮತ್ತೆ ತನ್ನ ಮಾತನ್ನು ಮುಂದುವರಿಸುತ್ತಾನೆ. ಮುದ್ದು, ನಿನ್ನನ್ನು ನಾನು ಎಲ್ಲಿಗೋ ಕರೆದುಕೊಂಡು ಹೋಗುತ್ತೇನೆ, ಬರುತ್ತೀಯಾ ಎಂದು ಕೇಳುತ್ತಾನೆ. ಸಿದ್ಧಾರ್ಥ್ ಮಾತಿಗೆ ಅಂಜಲಿ ಅವನ ಕಡೆ ತಿರುಗಿ, ಏನಿದು ಹೊಸ ಅಭ್ಯಾಸ, ನನ್ನ ಪರ್ಮಿಷನ್ ಕೇಳುತ್ತಿದ್ದೀರಲ್ಲ, ನೀವು ಎಲ್ಲೇ ಕರೆದುಕೊಂಡು ಹೋದರೂ ನಾನು ನಿಮ್ಮ ಹಿಂದೆ ಬರುತ್ತೇನೆ, ಅದಕ್ಕೆ ನನ್ನ ಪರ್ಮಿಷನ್ ಅಗತ್ಯವಿಲ್ಲ ನಿಮಗೆ ಎಂದು ಹೇಳುತ್ತಾಳೆ ಅಂಜಲಿ. ಅಂಜಲಿ ಮಾತಿಗೆ ಸಿದ್ಧಾರ್ಥ್ ಮುಖ ಅರಳಿತು. ಅಂಜಲಿ ಕೆನ್ನೆಗೆ ಮುತ್ತು ನೀಡಿ ಅವಳ ಕೈ ಹಿಡಿದು ಮನೆಯಿಂದ ಹೊರಗೆ ಕರೆದುಕೊಂಡು ಹೋಗುತ್ತಾನೆ. ಹೊರಗೆ ಬಂದವನು ಅಂಜಲಿಯನ್ನು ಕಾರಿಗೆ ಕೂರಿಸಿ ತಾನು ಕೂಡ ಡ್ರೈವಿಂಗ್ ಸೀಟಿನಲ್ಲಿ ಕೂರುತ್ತಾನೆ.
ಇಬ್ಬರನ್ನು ಹೊತ್ತ ಕಾರು ಮುಂದೆ ಹೋಗುತ್ತದೆ. ಒಂದು ಗಂಟೆಯ ನಂತರ ಸಿದ್ಧಾರ್ಥ್ ತಲುಪಬೇಕಾದ ಜಾಗ ಸಿಗುತ್ತದೆ. ದಾರಿಯ ಮಧ್ಯೆ ಇಬ್ಬರು ಕೂಡ ಒಂದು ಮಾತನ್ನು ಆಡಲಿಲ್ಲ. ಅಂಜಲಿ ಕೂಡ ಕುತೂಹಲಕ್ಕೋಸ್ಕರವಾದರೂ ಎಲ್ಲಿಗೆ ಹೋಗುತ್ತಿದ್ದೇವೆ ಎಂದು ಕೂಡ ಕೇಳಲಿಲ್ಲ. ತಾವು ತಲುಪಬೇಕಾದ ಜಾಗ ಬಂದಾಗ ಸಿದ್ಧಾರ್ಥ್ ಮುಂದಾಗಿ ಬಂದು ಅಂಜಲಿ ಸೈಡಿನ ಕಾರ್ ಡೋರ್ ತೆಗೆದು ಅಂಜಲಿಯನ್ನು ತನ್ನ ತೋಳಿನಲ್ಲಿ ಎತ್ತುಕೊಂಡು ನಿಂತ. ಅಂಜಲಿ ಪ್ರಶ್ನಾರ್ಥಕವಾಗಿ ಸಿದ್ಧಾರ್ಥ್ನನ್ನೇ ನೋಡುತ್ತಾಳೆ. ಅವಳ ನೋಟವನ್ನು ಅರ್ಥ ಮಾಡಿಕೊಂಡ ಸಿದ್ಧಾರ್ಥ್, ನಮ್ಮಿಬ್ಬರ ಮೊದಲ ಮಿಲನ ಇಲ್ಲಿ ನಡೆಯಬೇಕೆಂದು ನನ್ನ ಆಸೆ ಇತ್ತು. ನೀನು ಬೆಳಿಗ್ಗೆ ಇಲ್ಲಿಗೆ ಕರೆದುಕೊಂಡು ಬರುತ್ತೀಯ ಎನ್ನುವ ಸಣ್ಣ ಸೂಚನೆಯೂ ಕೂಡ ಇರಲಿಲ್ಲ. ನಿನ್ನನ್ನು ಮತ್ತೆ ಇಲ್ಲಿಗೆ ಕರೆದುಕೊಂಡು ಬಂದಿದ್ದು ಬೇಜಾರಾಯಿತಾ ಮುದ್ದಮ್ಮ ಎಂದು ಕೇಳುತ್ತಾನೆ ಸಿದ್ಧಾರ್ಥ್. ಅಂಜಲಿ ತನ್ನ ತುಟಿ ಬಿರಿದು ಇಲ್ಲ ಎಂದು ತಲೆ ಆಡಿಸುತ್ತಾಳೆ. ಅಷ್ಟಕ್ಕೂ ಸಿದ್ಧಾರ್ಥ್ ಅಂಜಲಿಯನ್ನು ಬೆಳಿಗ್ಗೆ ಬಂದಿದ್ದ ತನ್ನ ಹಳೆಯ ಮನೆಗೆ ಕರೆದುಕೊಂಡು ಬಂದಿದ್ದ. ಅವನಿಗೆ ಮೊದಲಿನಿಂದಲೂ ಆಸೆ ಇತ್ತು ತನ್ನ ಮೊದಲ ರಾತ್ರಿ ತನ್ನ ಹಳೆಯ ಮನೆಯಲ್ಲಿಯೇ ನಡೆಯಬೇಕು ಎಂದು. ಅಂಜಲಿಯನ್ನು ತನ್ನ ತೋಳಿನಲ್ಲಿ ಎತ್ತುಕೊಂಡು ಬಂದೇ ಮನೆಯ ಬಾಗಿಲನ್ನು ತೆಗೆಯುತ್ತಾನೆ. ಮೊದಲೇ ನಿರ್ಧರಿಸಿದಂತೆ ಮನೆಯ ಕೆಲಸದವರಿಗೆಲ್ಲರಿಗೂ ಸಿದ್ಧಾರ್ಥ್ ರಜೆ ನೀಡಿದ್ದರಿಂದ ಮನೆಯಲ್ಲಿ ಯಾರೂ ಇರಲಿಲ್ಲ. ಅವಳನ್ನು ಎತ್ತುಕೊಂಡು ಬಂದು ಮೆಟ್ಟಿಲುಗಳ ಬಳಿ ನಿಲ್ಲಿಸಿ, ನೀನು ಮೇಲೆ ಹೋಗಿರು, ನಾನು ಗೇಟ್ ಮತ್ತು ಮನೆಯ ಡೋರ್ ಕ್ಲೋಸ್ ಮಾಡಿ ಬರುತ್ತೇನೆ ಎಂದು ಹೇಳಿ ಅಂಜಲಿಯನ್ನು ಅಲ್ಲೇ ಬಿಟ್ಟು ಹೊರಗೆ ಹೋಗುತ್ತಾನೆ. ಅಂಜಲಿ ಮೊದಲೆಲ್ಲ ಅಲ್ಲಿಗೆ ಬಂದು ಹೋಗಿದ್ದರಿಂದ ಅಲ್ಲಿ ಸಿದ್ಧಾರ್ಥ್ ರೂಮು ಯಾವುದು ಎಂದು ಗೊತ್ತಿದ್ದರಿಂದ ಮೆಟ್ಟಿಲು ಹತ್ತಿ ರೂಮಿಗೆ ಹೋಗುತ್ತಾಳೆ. ಸಿದ್ಧಾರ್ಥ್ ರೂಮಿನ ಬಾಗಿಲು ತೆಗೆದು ಒಳಗೆ ಹೋದ ಅಂಜಲಿಗೆ ರೂಮಿನ ಅಲಂಕಾರವನ್ನು ಕಣ್ಣರಳಿಸಿ ನೋಡುತ್ತಿದ್ದಳು. ರೂಮು ಹೆಚ್ಚಿನ ಅಲಂಕಾರವಿಲ್ಲದೆ ಬಹಳ ಸರಳವಾಗಿತ್ತು. ಹಾಸಿಗೆಯನ್ನು ಬಿಳಿಯ ಬಣ್ಣದ ಬೆಡ್ಶೀಟ್ಗಳು ಆವರಿಸಿಕೊಂಡಿದ್ದು ಅಲ್ಲಲ್ಲಿ ಸುವಾಸನೆ ಬೀರುವ ಸೆಂಟೆಡ್ ಕ್ಯಾಂಡಲ್ಗಳು, ಫ್ಲವರ್ ವೇಸ್ಗಳು ಮತ್ತು ಸುವಾಸನೆ ಬೀರುವಂತಹ ಚಂದದ ಹೂವುಗಳಿಂದ ರೂಮು ಅಲಂಕಾರವಾಗಿತ್ತು. ಮಂದವಾಗಿರುವ ಬೆಳಕಿನ ಜೊತೆಗೆ ತೆರೆದ ಬಾಲ್ಕನಿಯಿಂದ ತೂರಿ ಬರುತ್ತಿರುವ ಬೆಳದಿಂಗಳು ಕೂಡ ರೂಮನ್ನು ಆವರಿಸಿಕೊಂಡಿತ್ತು. ರೂಮಿನ ಅಲಂಕಾರವನ್ನು ನೋಡಿದ ಅಂಜಲಿಗೆ ಇಷ್ಟು ಹೊತ್ತು ಇದ್ದ ಅಲ್ಪ ಸ್ವಲ್ಪ ಧೈರ್ಯವೂ ಮುಂದಾಗುವ ಘಟನೆಯನ್ನು ನೆನೆದು ಹೃದಯ ತನ್ನ ಬಡಿತವನ್ನು ಹೆಚ್ಚಿಸಿತು. ಬಾಗಿಲು ಹಾಕಿ ಬಂದ ಸಿದ್ಧಾರ್ಥ್ ರೂಮು ನೋಡುತ್ತಾ ಕಳೆದು ಹೋಗಿದ್ದ ತನ್ನ ಮಡದಿಯನ್ನು ಹಿಂದಿನಿಂದ ಮೆಲ್ಲಗೆ ತಬ್ಬಿ ಅವಳ ಭುಜಕ್ಕೆ ತುಟಿ ಊರುತ್ತಾನೆ. ಮೊದಲೇ ಗಾಬರಿಯಲ್ಲಿ ಇದ್ದ ಹುಡುಗಿ ಅವನು ಸಡನ್ನಾಗಿ ಮುತ್ತು ನೀಡಿದ್ದಕ್ಕೆ ಒಂದು ಕ್ಷಣ ನಡುಗಿಬಿಟ್ಟಳು. ಅದನ್ನು ಗಮನಿಸಿದ ಸಿದ್ಧಾರ್ಥ್, ಮುದ್ದಮ್ಮ ಏನಾಯಿತು ಎಂದು ಅವಳನ್ನು ತನ್ನೆಡೆಗೆ ತಿರುಗಿಸಿಕೊಂಡು ಕೇಳಿದಾಗ ಅಂಜಲಿ ಏನೂ ಇಲ್ಲ ಎಂಬುವಂತೆ ಅಡ್ಡಡ್ಡ ತಲೆ ಆಡಿಸಿದಳು. ಅವಳು ಇಷ್ಟೊಂದು ಗಾಬರಿಯಾಗಿದ್ದನ್ನು ನೋಡಿದ ಹುಡುಗ, ಹುಡುಗಿ ಅವಶ್ಯಕತೆಗಿಂತ ಬಹಳವೇ ಹೆದರಿದ್ದಾಳೆ. ಈಗಲೇ ಇದೆಲ್ಲ ಬೇಕಾಗಿರಲಿಲ್ಲವೇನೋ, ನಾನೇ ಅವಸರ ಮಾಡಿಬಿಟ್ಟೆ ಅನ್ನಿಸುತ್ತಿದೆ ಎಂದು ಬೇಜಾರಾಗಲು ಶುರುವಾಯಿತು ಸಿದ್ಧಾರ್ಥ್ಗೆ. ಸಿದ್ಧಾರ್ಥ್ ಅಂಜಲಿಯನ್ನು ಬಾಲ್ಕನಿಗೆ ಕರೆದುಕೊಂಡು ಹೋಗಿ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಕಣ್ಣುಗಳನ್ನು ನೋಡುತ್ತಾ. Anjali, you trust me right? ಎಂದು ಮೃದುವಾಗಿ ಕೇಳಿದಾಗ ಅಂಜಲಿ ಸಿದ್ಧಾರ್ಥ್ನನ್ನೇ ನೋಡುತ್ತಾ ಹೂಂ ಎಂದು ತಲೆ ಆಡಿಸುತ್ತಾಳೆ. ನನ್ನ ಮೇಲೆ ನಂಬಿಕೆ ಇರುವುದಾದರೆ ಮತ್ತೆ ಯಾಕೆ ಇಷ್ಟೊಂದು ಭಯಪಟ್ಟುಕೊಳ್ಳುತ್ತಿದ್ದೀಯಾ ಎಂದು ಕೇಳುತ್ತಾನೆ ಸಿದ್ಧಾರ್ಥ್. ಅವನ ಮಾತಿಗೆ ಅಂಜಲಿ ನನಗೆ ಏನೂ ಗೊತ್ತಾಗುತ್ತಿಲ್ಲ ಎಂದು ಪಿಸು ನುಡಿಯಲ್ಲಿ ಹೇಳುತ್ತಾಳೆ. ನಿನಗೆ ಈಗಲೇ ಇದೆಲ್ಲ ಇಷ್ಟ ಇಲ್ಲ ಅಂದರೆ ಬೇಡ, ನನಗೂ ಅರ್ಥವಾಗುತ್ತದೆ. ನಾನು ನಿನಗೆ ಬಲವಂತ ಮಾಡುವುದಿಲ್ಲ. ಆದರೆ ನೀನು ಮಾತ್ರ ಈ ರೀತಿ ಇರುವುದನ್ನು ನನ್ನಿಂದ ನೋಡಲಾಗುತ್ತಿಲ್ಲ. ನನಗೆ ಅನ್ನಿಸುತ್ತದೆ ನಿನಗೆ ನಾನು ಒತ್ತಾಯ ಮಾಡುತ್ತಿದ್ದೇನೇನೋ ಎಂದು. I am really sorry. ನೀನು ಇಷ್ಟೊಂದು ಹೆದರುತ್ತೀಯಾ ಅಂತ ನನಗೆ ಗೊತ್ತಿರಲಿಲ್ಲ. ನಾನೇ ಏನೇನೋ ಕಲ್ಪಿಸಿಕೊಂಡು ಅವಸರಿಸಿಬಿಟ್ಟೆ. ನನ್ನನ್ನು ಕ್ಷಮಿಸು ಎಂದು ಸಿದ್ಧಾರ್ಥ್ ಅಂಜಲಿಯ ಮುಖವನ್ನು ಬೊಗಸೆಯಲ್ಲಿ ಹಿಡಿದೇ ಅವಳ ಜೊತೆ ಮಾತನಾಡುತ್ತಾ ಕ್ಷಮೆ ಕೇಳಿದ್ದ. ಅಂಜಲಿ ತಾನೇತಕ್ಕೆ ಹೀಗೆ ವರ್ತಿಸುತ್ತಿದ್ದೇನೆ, ನನ್ನಿಂದ ಸಿದ್ಧಾರ್ಥ್ಗೆ ಬೇಜಾರಾಗುತ್ತಿದೆ ಎಂದುಕೊಂಡು ಒಂದೇ ಸಮನೆ ಮಾತನಾಡುತ್ತಿದ್ದ ಸಿದ್ಧಾರ್ಥ್ ಬಾಯಿಯ ಮೇಲೆ ಕೈ ಅಡ್ಡ ಇಟ್ಟು, ನೀವು ನನ್ನ ಕ್ಷಮೆ ಕೇಳುವ ಅಗತ್ಯವಿಲ್ಲ. ನೀವು ನನಗೆ ಯಾವುದೇ ರೀತಿಯಲ್ಲಿ ಒತ್ತಾಯ ಮಾಡುತ್ತಿಲ್ಲ. ಇಷ್ಟು ವರುಷದ ನಮ್ಮ ಪ್ರೀತಿಯಲ್ಲಿ ಇಬ್ಬರೇ ಒಂಟಿ ಇರುವ ಸಂದರ್ಭ ಎಷ್ಟೋ ದಿನ ಬಂದಿದೆ. ಆ ದಿನದಲ್ಲಿ ನನ್ನ ಜೊತೆ ನೀವು ಯಾವ ರೀತಿ ಅನುಚಿತವಾಗಿ ವರ್ತಿಸಿಲ್ಲ. ಸ್ವಲ್ಪ ನರ್ವಸ್ ಆಗಿರುವುದೇನೋ ನಿಜ. ಈ ನನ್ನ ಭಯವನ್ನು ನೀವೇ ಹೋಗಲಾಡಿಸಬೇಕು. ಆದರೆ ನನಗೆ ಅನ್ನಿಸುತ್ತಿದೆ ನನಗಿಂತ ಜಾಸ್ತಿ ನೀವೇ ಗಾಬರಿಗೊಂಡಿದ್ದೀರಾ ಎಂದು ಎಂದು ಹೇಳಿ ನಗುತ್ತಾಳೆ ಅಂಜಲಿ. ತನ್ನ ವರ್ತನೆಯಿಂದ ತನ್ನ ಇನಿಯನಿಗೆ ಬೇಜಾರಾಗಿದೆ ಎಂದು ತಿಳಿದು ಅವನ ಬೇಸರವನ್ನು ಹೋಗಲಾಡಿಸುತ್ತಿದ್ದಾಳೆ ಅಂಜಲಿ. ಸಿದ್ಧಾರ್ಥ್ ಏನಂದೆ ನೀನು? ನಾನು ಗಾಬರಿಯಾಗುತ್ತಿದ್ದೇನಾ ಎಂದು ಆಶ್ಚರ್ಯದಲ್ಲಿ ಕೇಳುತ್ತಾನೆ. ಇದ್ದಕ್ಕಿದ್ದಂತೆ ಬದಲಾದವಳ ವರಸೆಗೆ ಸಿದ್ಧಾರ್ಥ್ಗೆ ಆಶ್ಚರ್ಯ. ಮುಂದೆ ಏನೂ ಮಾತನಾಡದೆ ಅವಳನ್ನೇ ನೋಡುತ್ತಾ ನಿಂತು ಬಿಡುತ್ತಾನೆ. ಅವನನ್ನು ನೋಡಿ ಮುಗುಳ್ನಕ್ಕ ಅಂಜಲಿ ಬಾಲ್ಕನಿಯಿಂದ ಕಾಣಿಸುತ್ತಿದ್ದ ಸುತ್ತಲಿನ ವಾತಾವರಣವನ್ನು ನೋಡುತ್ತಾ ನಿಲ್ಲುತ್ತಾಳೆ. ಸಿದ್ಧಾರ್ಥ್ ಅವಳ ಕೂದಲನ್ನು ಕಿವಿಯ ಬದಿಗೆ ಸರಿಸಿ ಹಿಂದಿನಿಂದ ಬಳಸಿ ಭುಜದ ಮೇಲೆ ಗಲ್ಲ ಊರಿದ.
ಹುಡುಗಿಯ ಕೈ ಬೆರಳುಗಳು ತಂತಾನೆ ಅವನ ಕೂದಲ ಒಳಗೆ ಜಾಗ ಪಡೆದುಕೊಂಡೆವು. ಸುತ್ತಲಿನ ವಾತಾವರಣವನ್ನು ಕಣ್ತುಂಬಿಸಿಕೊಳ್ಳುತ್ತಿದ್ದವಳನ್ನು ನೋಡಿ ಈ ಜಾಗ ಹಿಡಿಸಿತಾ ಎಂದು ಪ್ರಶ್ನಿಸಿದ ಸಿದ್ಧಾರ್ಥ್. ನನಗೆ ಈ ಜಾಗ ತುಂಬಾ ಇಷ್ಟ. ಮನಸ್ಸಿಗೆ ಒಂದು ರೀತಿ ಖುಷಿ ಕೊಡುತ್ತದೆ ಇಲ್ಲಿಗೆ ಬಂದರೆ. ನಿಮಗೆ ಮರ ಗಿಡ ಹಸಿರು ಎಂದರೆ ತುಂಬಾ ಇಷ್ಟ ಅನ್ನಿಸುತ್ತದೆ ಎಂದು ಸುತ್ತಲಿನ ವಾತಾವರಣವನ್ನು ನೋಡುತ್ತಾ ಹೇಳುತ್ತಾಳೆ ಅಂಜಲಿ. ಸಿದ್ಧಾರ್ಥ್ನ ಹಳೆಯ ಮನೆ ದೊಡ್ಡ ದೊಡ್ಡ ಮರಗಳು ಗಿಡಗಳಿಂದ ಆವೃತವಾಗಿತ್ತು. ಸಿದ್ಧಾರ್ಥ್ ನನಗಿಂತ ನನ್ನ ಅಮ್ಮನಿಗೆ ಈ ರೀತಿ ಮರ ಗಿಡ ಹಸಿರು ವಾತಾವರಣವೆಂದರೆ ತುಂಬಾ ಇಷ್ಟ ಎಂದು ಹೇಳುತ್ತಾನೆ. ಒಂದು ಕ್ಷಣ ಇಬ್ಬರ ಮಧ್ಯೆ ನೀರವ ಮೌನ ಆವರಿಸಿತು. ನಂತರ ಸಿದ್ಧಾರ್ಥ್ ಅಂಜಲಿಯ ಕಿವಿ ಬಳಿ ಮುದ್ದಮ್ಮ, ಇವತ್ತಿನ ಈ ವಿಶೇಷ ಗಳಿಗೆಗೆ ನಿನಗೆ ಒಪ್ಪಿಗೆ ಇದೆ ತಾನೇ ಎಂದು ಅಂಜಲಿಯ ಕಿವಿಯಲ್ಲಿ ಪಿಸುಗುಡುತ್ತಾನೆ. ಅಂಜಲಿ ತನ್ನ ಕೆನ್ನೆಗಳನ್ನು ಕೆಂಪಾಗಿಸಿಕೊಂಡು ತನ್ನ ಕಣ್ಣುಗಳನ್ನು ಕೆಳಗೆ ಮಾಡಿ ಒಪ್ಪಿಗೆ ಎನ್ನುವ ರೀತಿ ಕಣ್ಣಿನ ಸನ್ನೆಯಲ್ಲಿಯೇ ತಿಳಿಸುತ್ತಾಳೆ. ಅವಳು ಒಪ್ಪಿಗೆ ತಿಳಿಸುತ್ತಿದ್ದಂತೆಯೇ ಮೆಲ್ಲಗೆ ಅವಳ ಕೊರಳನ್ನು ಚುಂಬಿಸಿದ್ದ ಸಿದ್ಧಾರ್ಥ್. ಅಂಜಲಿಯ ದೇಹದಲ್ಲಿ ಮಿಂಚಿನ ಸಂಚಾರ. ಆ ನೀರವ ಮೌನದಲ್ಲಿ ಇಬ್ಬರ ಕಿವಿಗೂ ತಾಕುವಷ್ಟು ಜೋರಾಗಿ ಕೇಳಿಬರುತ್ತಿತ್ತು ಇಬ್ಬರ ಹೃದಯ ಬಡಿತ. ಸಿದ್ಧಾರ್ಥ್ಗೆ ಇನ್ನು ಸಂಯಮದಿಂದ ವರ್ತಿಸಲಾಗಲಿಲ್ಲ. ಅಂಜಲಿಯನ್ನು ತನ್ನ ಕಡೆ ತಿರುಗಿಸಿಕೊಂಡು ಅವಳ ಹಣೆಯಿಂದ ಹಿಡಿದು ಕೆನ್ನೆ, ಕಣ್ಣುಗಳು, ಮೂಗು ಎಂದು ಬಹು ನಾಜೂಕಿನಿಂದ ಮುದ್ದಿಸಲು ಶುರು ಮಾಡಿದ. ನಂತರ ಅವನನ್ನು ಬಹುವಾಗಿ ಕಾಡುವ ಅಂಜಲಿಯ ತುಟಿಗಳನ್ನು ಆಕ್ರಮಿಸಿದ. ತುದಿಗಾಲಿನಲ್ಲಿ ನಿಂತು ಅವನ ಕೊರಳು ಬಳಸಿ ಸ್ವಲ್ಪವೂ ಕೊಸರಾಡದೆ ಅವನಿಗೆ ಸ್ಪಂದಿಸಿದಳು ಅಂಜಲಿ. ಸಿದ್ಧಾರ್ಥ್ ಕೈ ಬೆರಳುಗಳು ಅಂಜಲಿಯ ನಡುವಿನ ಮೇಲೆ ಚಿತ್ತಾರ ಮೂಡಿಸುತ್ತಿತ್ತು. ನಿಮಿಷಗಳ ನಂತರ ಅವಳ ತುಟಿಗೆ ಮುಕ್ತಿ ನೀಡಿದ ಸಿದ್ಧಾರ್ಥ್ ಅವಳ ಮುಖವನ್ನೇ ನೋಡುತ್ತಾ ನಿಲ್ಲುತ್ತಾನೆ. ಅವನ ಮುತ್ತಿನ ಪ್ರಭಾವಕ್ಕೆ ಕೆಂಪೇರಿದ ಅವಳ ತುಟಿಗಳು, ಏರುಪೇರಾದ ಅವಳ ಉಸಿರಾಟ, ಅರ್ಧ ಮುಚ್ಚಿದ ಅವಳ ನಸೆಯಂತಹ ಕಣ್ಣುಗಳನ್ನು ನೋಡಿ ಅವಳಿಗೆ ಸಂಪೂರ್ಣ ಶರಣಾದ ಸಿದ್ಧಾರ್ಥ್. ಅವಳಿಂದ ಒಂದು ಕ್ಷಣ ದೂರ ಇರುವುದು ಅಸಾಧ್ಯವೆನಿಸಿ ಅಂಜಲಿಯನ್ನು ತನ್ನ ತೋಳಿನಲ್ಲಿ ಎತ್ತಿಕೊಂಡು ಬಂದು ಹಾಸಿಗೆಯ ಮೇಲೆ ಮಲಗಿಸಿ ಅವಳ ಸೌಂದರ್ಯವನ್ನು ಕಣ್ಣು ತುಂಬಿಕೊಂಡ. ಅವನ ಕಣ್ಣೋಟವನ್ನು ಎದುರಿಸಲಾಗದೆ ಅಂಜಲಿ ನಾಚಿ ನೀರಾದಳು. ಅವನ ಹೆಸರಿನ ಮಾಂಗಲ್ಯವೊಂದನ್ನು ಬಿಟ್ಟು ಎಲ್ಲ ಆಭರಣವನ್ನು ಕಳಚಿದ ಸಿದ್ಧಾರ್ಥ್.
ಹೆಚ್ಚು ಸಮಯ ತನ್ನ ಬಯಕೆಗಳಿಗೆ ಕಡಿವಾಣ ಹಾಕಲಾಗದೆ ಮೆಲ್ಲಗೆ ಅಂಜಲಿಯನ್ನು ಆವರಿಸಲು ಶುರು ಮಾಡಿದ. ಅವಳನ್ನು ಇಂಚಿಂಚಾಗಿ ಮುದ್ದಿಸಲು ಶುರು ಮಾಡಿ ಅವಳ ನರಳುವಿಕೆಗೆ ಅವನ ಪಿಸಿ ನುಡಿಗಳೇ ಅವಳಿಗೆ ಸಾಂತ್ವನ.
ಬೆವರಿನಲ್ಲಿ ತೋಯ್ದ ದೇಹಗಳು ಮೊದಲ ಮಿಲನದ ಸವಿಯನ್ನು ಸವಿದು ಒಬ್ಬರ ತೋಳಿನಲ್ಲೊಬ್ಬರು ಆಸರೆ ಪಡೆದರು.
ಅಂಜಲಿ ಸಂಪೂರ್ಣವಾಗಿ ಮಿಸಸ್ ಸಿದ್ಧಾರ್ಥ್ ಭಾರದ್ವಾಜ್ ಆದಳು. ಇಬ್ಬರ ಮುಖದಲ್ಲೂ ಏನನ್ನೋ ಪಡೆದುಕೊಂಡಂತಹ ನೆಮ್ಮದಿ ಆವರಿಸಿತ್ತು. ಸಿದ್ಧಾರ್ಥ್ ಅಂಜಲಿಯನ್ನು ತನ್ನ ಎದೆಯ ಮೇಲೆ ಮಲಗಿಸಿಕೊಂಡು ಬೆವರು ತುಂಬಿದ ಅವಳ ಮುಖವನ್ನು ಒರೆಸಿ ಆಸ್ಥೆಯಿಂದ ಅವಳ ಹಣೆಗೆ ಮುತ್ತು ನೀಡಿ, ಮುದ್ದಮ್ಮ ನನ್ನಿಂದ ನಿನಗೆ ಏನಾದರೂ ಹರ್ಟ್ ಆಗಿದ್ದರೆ ಕ್ಷಮಿಸು ಎಂದು ಕೇಳುತ್ತಾನೆ. ಅಂಜಲಿ ಕೂಡ ಅವನ ಹಣೆಯ ಮೇಲಿನ ಬೆವರನ್ನು ಒರೆಸಿ ಹಣೆಗೆ ಮುತ್ತು ನೀಡಿ, ನಿಮ್ಮಿಂದ ನನಗೇನು ಹರ್ಟ್ ಆಗಿಲ್ಲ, ಈಗ ನೆಮ್ಮದಿಯಾಗಿ ನಿದ್ದೆ ಮಾಡಿ ಎಂದು ಹೇಳಿ ಸುಸ್ತಾಗಿದ್ದ ಕಾರಣ ಅಂಜಲಿ ಸಿದ್ಧಾರ್ಥ್ ಎದೆಯ ಮೇಲೆ ಕಣ್ಣು ಮುಚ್ಚಿ ನಿದಿರೆಗೆ ಜಾರುತ್ತಾಳೆ. ಮುಂಜಾನೆಯವರೆಗೂ ತನ್ನ ಸಿಹಿ ಕಾಟವನ್ನು ಅನುಭವಿಸಿ ಮಲಗಿದ್ದ ತನ್ನ ಮಡದಿಯ ಮುದ್ದು ಮುಖವನ್ನು ಕೆಲ ಸಮಯ ನೋಡುತ್ತಿದ್ದ ಸಿದ್ಧಾರ್ಥ್ ಅವಳ ತುಂಬುಗೆನ್ನೆಗೆ ಚುಂಬಿಸಿ ತಾನು ಕೂಡ ನಿದ್ದೆಗೆ ಜಾರುತ್ತಾನೆ. ಸಿದ್ಧಾರ್ಥ್ ತನ್ನುಡುಗಿಗೆ ಎಲ್ಲಿ ನೋವಾಗುವುದು ಎಂದು ಹೂವಿನ ರೀತಿ ಅವಳನ್ನು ಸಂಭಾಳಿಸಿದ್ದ. ಅವನ ಮೃದುತನಕ್ಕೆ ಅಂಜಲಿಗೆ ಸಿದ್ಧಾರ್ಥ್ ಮೇಲಿನ ಪ್ರೀತಿ ಇನ್ನೂ ಹೆಚ್ಚಾಗಿತ್ತು. ಕತೆ ಮುಂದುವರಿಯುತ್ತದೆ.